ನಾಡಪ್ರಭು ಕೆಂಪೇಗೌಡರ ಪ್ರತಿಮೆ ಲೋಕಾರ್ಪಣೆ. ಬೆಂಗಳೂರು ಉತ್ತರ ತಾಲೂಕು ದಾಸನಪುರ ಹೋಬಳಿಯ ಹೊಸ್ಕೂರಿನಲ್ಲಿ ನಾಡಪ್ರಭು ಕೆಂಪೇಗೌಡರ ಪ್ರತಿಮೆ ಲೋಕಾರ್ಪಣೆ ಮಾಡಲಾಯಿತು. ಹುಸ್ಕೂರು ಗ್ರಾಮ ಪಂಚಾಯಿತಿಯ ಜನಪ್ರಿಯ ಅಧ್ಯಕ್ಷರಾದ ಡಾಕ್ಟರ್ ಬಿ ರಮೇಶ್ ರವರು ಪ್ರತಿಮೆಯನ್ನ ನಿರ್ಮಾಣ ಮಾಡಿದ್ದು, ಆದಿಚುಂಚನಗಿರಿ ಮಠದ ಪೀಠಾಧ್ಯಕ್ಷರಾದ ಶ್ರೀ ನಿರ್ಮಲಾನಂದ ಸ್ವಾಮೀಜಿ, ಸ್ಫಟಿಕಪುರಿ ಮಠದ ಪೀಠಾಧ್ಯಕ್ಷರಾದ ನಂಜವಧೂತ ಸ್ವಾಮೀಜಿ ಉದ್ಘಾಟನೆಯಲ್ಲಿ ಭಾಗಿಯಾಗಿದ್ದು, ಕಾರ್ಯಕ್ರಮದಲ್ಲಿ ಡಾಕ್ಟರ್ ಬಿ ರಮೇಶ್ ರವರ ಸಾಮಾಜಿಕ ಕಾರ್ಯವನ್ನ ಮೆಚ್ಚಿ ಹೊಗಳಿದ್ರು. ಈ ಕಾರ್ಯಕ್ರಮದಲ್ಲಿ ಹುಸ್ಕೂರು ಗ್ರಾಮ ಪಂಚಾಯಿತಿಯ ಜನಪ್ರಿಯ ಅಧ್ಯಕ್ಷರಾದ ಡಾಕ್ಟರ್ ಬಿ ರಮೇಶ್, ಆದಿಚುಂಚನಗಿರಿ ಮಠದ ಪೀಠಾಧ್ಯಕ್ಷರಾದ ಶ್ರೀ ನಿರ್ಮಲಾನಂದ ಸ್ವಾಮೀಜಿ, ಸ್ಫಟಿಕಪುರಿ ಮಹಾಸಂಸ್ಥಾನದ ಪೀಠಾಧ್ಯಕ್ಷರಾದ ನಂಜವಧೂತ ಸ್ವಾಮೀಜಿ, ಮಾಜಿ ಪರಿಷತ್ ಮಾಜಿ ವಿಧಾನಪತ್ ಸದಸ್ಯರಾದ ಇ ಕೃಷ್ಣಪ್ಪ ಹಾಗೂ ಗ್ರಾಮ ಪಂಚಾಯಿತಿಯ ಅಧಿಕಾರಿಗಳು, ಮುಖಂಡರು ಭಾಗಿಯಾಗಿದ್ದರು.
ಪಂಚಾಯತಿ ಉದ್ಘಾಟನೆ ಕೂಡ ಅದ್ರ ಜೊತೆಗೆ ಮಾಡಿದ್ವಿ. ಇವತ್ತು ನಾವು ಅದನ್ನು ಪರಿಪೂರ್ಣವಾಗಿ ಅದಕ್ಕೆ ಏನು ವ್ಯವಸ್ಥೆ ಆಗಬೇಕು ಅದನ್ನೆಲ್ಲ ವ್ಯವಸ್ಥೆ ಮಾಡಿ ಒಂದು ಪೂಜೆ ಇಟ್ಕೊಳ್ಳೋಣ, ಜಯಂತಿ ಇಟ್ಕೊಳ್ಳೋಣ ಹಂಗೆ ಅಂತ ಹೇಳಿ ಎಲ್ಲ ಮಾತಾಡಿದಾಗ ನಮ್ಮ ಶ್ರೀಗಳು ನಾನು ಬರ್ತೀನಿ ಅಂತ ಅವರೇ ಇಂಥ ದಿನ ಮಾಡಿ ಅಂತ ಹೇಳಿದಾಗ ನಾವು ಎಲ್ಲರೂ ಸೇರಿ ಕೂಡಿ ಗ್ರಾಮದ ಎಲ್ಲ ಪ್ರತಿಯೊಬ್ಬರು ಸೇರಿಬಿಟ್ಟು ಇಡೀ ಪಂಚಾಯತಿ ವ್ಯಾಪ್ತಿನಲ್ಲಿರ್ತಕ್ಕಂಥವ್ರು ಎಲ್ಲರೂ ಸೇರಿ ಇವತ್ತು ಈ ಕಾರ್ಯಕ್ರಮ ಮಾಡಿದ್ವಿ. ಈ ಕಾರ್ಯಕ್ರಮಕ್ಕೆ ಈಗ ಇನ್ನೇನು ಸದ್ಯದಲ್ಲೇ ನಮ್ಮ ಜನಪ್ರಿಯ ಶಾಸಕರಾದಂಥ ವಿಶ್ವಣ್ಣ ಕೂಡ ಈಗ ಸದ್ಯದಲ್ಲೇ ಬರ್ತಾವ್ರೆ.
ಸರ್ ಎಷ್ಟು
ಖರ್ಚು ವೆಚ್ಚಕ್ಕಿಂತ ಪುತ್ತಳಿ ಚೆನ್ನಾಗದ, ಅದು ಎಂಟಡಿ ಪುತ್ತಳಿ.
ಎಷ್ಟು ಅಡಿ ಎಷ್ಟು ಅಡಿ ಸರ್?
ಶ್ರೀಗಳು ಹೇಳ್ತಾ ಇದ್ರು ರಾಜಕೀಯ ಮಾಡಕ್ಕೆ ಪಡೆದಿರೋರು.
ಅದು ಯಾವತ್ತೂ ಇಲ್ಲ, ರಾಜಕೀಯ ಮಾಡೋಕ್ಕಂತೂ ಬಂದಿಲ್ಲ, ಆಮೇಲೆ ಯಾವುದು ಅಡಿಕ್ಟೂ ಆಗಿಲ್ಲ. ಒಂದು ಸಮಾಜಮುಖಿ ಏನಾದರೂ ಒಂದು ಒಳ್ಳೆ ಕೆಲಸ ಮಾಡಬೇಕು, ಆ ಕೆಲಸ ಗುರುತರವಾಗಿರಬೇಕು, ಮುಂದೆ ಫ್ಯೂಚರ್ಗೆ ಅದು ಬಳಕೆ ಆಗಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ನಾನು ಕೆಲಸ ಮಾಡ್ಕೊಂಬಂದೆ.
ಇಂಥ ಸಮಾಜಮುಖಿ ಕೆಲಸಗಳನ್ನ ಮಾಡೋ ಸಂದರ್ಭಗಳಲ್ಲಿ ಕಾಲು ಎಳೆಯುವಂಥ ಕೆಲಸಗಳು ತುಂಬ ಆಗ್ತವೆ. ನಿಮಗೂ ಸಹ
ಇಲ್ಲ, ಅವೆಲ್ಲ ನಾವು ತಲೆಯಲ್ಲಿ ಇಟ್ಕೊಂಬಾರ್ದು. ಅಂಥವರೆಲ್ಲ ಇದ್ರೇ ನಾವು ಕೆಲಸ ಮಾಡೋಕ್ಕಾಗೋದು. ನೀವು ಮಾಡಿದ್ದೇ ಸರಿ ಅಂದಾಗ ನಾವೇನು ಕೆಲಸ ಮಾಡೋಕ್ಕಾಗಲ್ಲ. ಅಂಥವ್ರು ಇದ್ದಾಗ ನಮ್ಮ ಏನು ತಪ್ಪುಗಳು, ಸಣ್ಣ ಪುಟ್ಟ ತಪ್ಪುಗಳಿದ್ರು ತಿದ್ಕೊಂಡು ನಾವು ಕೆಲಸ ಮಾಡ್ಕೊಂಡು ಹೋಗೋಕ್ಕೆ ಒಂದು ಬುನಾದಿ ಅಂತ ನಾನು ಅನ್ಕೊಂತೀನಿ. ಅದು ಏನೋ ಪ್ರೀತಿ ವಿಶ್ವಾಸದಿಂದ ಅಭಿಮಾನಿಗಳು ಒಂದು ಕತ್ತಿ ಕೂಡ ಕೊಟ್ಟವ್ರು, ಬೆಳ್ಳಿ ಕತ್ತಿನ.
ಕೆಂಪೇಗೌಡ.
ಅದು ಏನೋ ದೊಡ್ಡ ವಿಚಾರ ಅಲ್ಲ, ಅವ್ರ ಪ್ರೀತಿ ವಿಶ್ವಾಸ ಅದು ಅಂತ.
ಏನ್ ಹೇಳೋದಕ್ಕೆ
ಈ ಕಾರ್ಯಕ್ರಮ ತುಂಬ ಸುಂದರವಾಗಿ ನಡೀತು. ಈಗ ಎಮ್ ಎಲ್ ಎ ಅವರು ಸದ್ಯದಲ್ಲೇ ಬರ್ತಾವ್ರೆ, ಅವರು ಕೂಡ ಪುಷ್ಪಮಾಲೆ ಪುಷ್ಪಮಾಲೆ ಹಾಕಿ ಅದಕ್ಕೆ ಒಂದು ಕಾರ್ಯಕ್ರಮ ಉದ್ಘಾಟನೆ ಕೂಡ ಅವರು ಬರ್ತಾವ್ರೆ. ಹಾಗೆ ಇವತ್ತೆಲ್ಲ ನಮ್ಮ ಜನ ಎಲ್ಲ ಜನಾಂಗದವರು ಕೂಡ ಸೇರಿ ಈ ಒಂದು ಕಾರ್ಯಕ್ರಮನ ಅದ್ಧೂರಿಯಾಗಿ ಮಾಡಿದ್ದೀವಿ. ಅದಕ್ಕೆ ಎಲ್ಲ ಜನಗಳು ಕೂಡ ನಾನು ತುಂಬ thanks ಹೇಳ್ತೀನಿ.
ಈಗ ಸ್ವಾಮೀಜಿ
ಸರ್ ದಿನೇ ದಿನೇ
ಈ ವ್ಯಾಪ್ತಿನಲ್ಲಿ ಒಂದು ಬರ್ನಿಂಗ್ ಸೆಂಟರ್ ಮಾಡಬೇಕು ಅನ್ನೋದು ಒಂದು ಮಹತ್ವಾಕಾಂಕ್ಷೆ ಯೋಜನೆ. ಅದಕ್ಕೆ ಭೂಮಿ ಕೂಡ ಅಲರ್ಟ್ ಮಾಡ್ಕೊಂಡಿದ್ದೀವಿ. ಈಗ ನಮ್ಮ ಶಾಸಕರು ವಿಶ್ವಣ್ಣವರು ಕೂಡ ಹೇಳವ್ರೆ, ನನ್ನ ಕೂಡ ನಾನು ಕೂಡ ಸಂಪೂರ್ಣವಾಗಿ ಸಹಕಾರ ಕೊಡ್ತೀನಿ ಬರ್ನಿಂಗ್ ಸೆಂಟರ್ ಮಾಡೋಕ್ಕೆ, ಪಂಚಾಯತಿಯಿಂದನೂ ಹಾಕಿ ಮಾಡಿ ಎಲ್ಲ ಸೇರ್ಕೊಂಡು ನಾವು ಒಟ್ಟಾಗಿ ಮಾಡ್ತೀವಿ ಅಂತೇಳಿ ವಿಶ್ವಣ್ಣವ್ರು ಹೇಳಿವ್ರೆ. ಅವರ ಮಾರ್ಗದರ್ಶನದಂತೆ ನಾವು ಈ ಕಾರ್ಯಕ್ರಮವನ್ನು ಮಾಡ್ತೀವಿ. ಮುಂದೆ ನಮ್ಮ ಕೈಲಾದ ಶಕ್ತಿ ಮೀರಿ ಕೆಲಸ ಮಾಡ್ತೀವಿ.
ಸರ್ ದಿನೇ ದಿನೇ.
ಮಾಡ್ತಕ್ಕಂಥ ಕೆಲಸ ನೋಡಿ ನಮ್ಮ ಮೇಲೆ ಇಟ್ಟಿರ್ತಕ್ಕಂಥ ಒಂದು ಪ್ರೀತಿ ವಿಶ್ವಾಸ, ನಾವು ಅವ್ರ ಮೇಲೆ ಇಟ್ಟಿರ್ತಕ್ಕಂಥ ಒಂದು ಪ್ರೀತಿ ವಿಶ್ವಾಸಕ್ಕೆ ಅದಾಗಿರ್ಬೋದು.
ಕಳೆದ ಸರಿ
ಸ್ಥಾಪನೆ ಮಾಡಬೇಕು ಹಾಗೆ ಅಂತೇಳಿ ಅಂದ್ಕೊಂಡು ಇವತ್ತು ಅದಕ್ಕೆ ಒಂದು ವಿಸ್ತೃತ ರೂಪವನ್ನು ಕೊಟ್ಟು ಕೆಂಪೇಗೌಡರ ಪ್ರತಿಮೆಯನ್ನು ಲೋಕಾರ್ಪಣೆಗೊಳಿಸುವಂಥ ಕೆಲಸವನ್ನು ರಮೇಶ್ ಅವರು ಮತ್ತು ಅವರೆಲ್ಲ ಸ್ನೇಹಿತರು, ನಮ್ಮ ಹುಸ್ಕೂರಿನ ಗ್ರಾಮಸ್ಥರ ಸಹಕಾರದೊಂದಿಗೆ ಮಾಡಿದ್ದಾರೆ. ನಾವು ಕಳೆದ ಕೆಲವು ತಿಂಗಳುಗಳಿಂದ ಬಂದಾಗ ನನಗೆ ಭಾಳ ಸಂತೋಷ ಅನಿಸಿತು ಅಂತ ಹೇಳಿದ್ರೆ, ನಾಡ ಕಚೇರಿಯಿಂದ ಹಿಡಿದು ವಿ ಎಸ್ ಎಸ್ ಎನ್ ಸೊಸೈಟಿಯಿಂದ ಹಿಡಿದು ಗ್ರಾಮ ಪಂಚಾಯಿತಿಯ ಮುಖ್ಯ ಕಾರ್ಯಾಲಯದಿಂದ ಹಿಡಿದು ಸ್ವಾಮಿಗಳು ಹೇಳಿದ ರೀತಿಯಲ್ಲಿ ಗ್ರಂಥಾಲಯದಿಂದ ಹಿಡಿದು ಈಗಲೂ ಕಂಪ್ಯೂಟರ್ ಟ್ರೈನಿಂಗ್ ಕೊಡಬೇಕು ಹಾಗೆ ಅಂತೇಳಿ ಒಂದು ಹತ್ತು ಕಂಪ್ಯೂಟರ್ನು ಕೂಡ ಈಗಾಗಲೇ ಸೆಟಪ್ ಮಾಡಿದ್ದಾರೆ. ಆ ರೀತಿಯ ಒಂದು ಇಡೀ ನಮ್ಮ ಸರ್ಕಾರಗಳ ಅಷ್ಟು ಕಚೇರಿಗಳ ಕಾರ್ಯಾಲಯವನ್ನು ಒಂದು ಸಮುಚ್ಚಯದೊಳಗೆ, ಒಂದು ಕಾಂಪ್ಲೆಕ್ಸ್ನ ಅಡಿಗೆ ತಂದು ಅಲ್ಲಿ ಒಂದೇ ಸೂರಿನಡಿನಲ್ಲಿ ಎಲ್ಲ ಸೇವೆಗಳು ದೊರೀಬೇಕು ಅನ್ನುವಂಥ ಒಂದು ಕಾನ್ಸೆಪ್ಟ್ ಇದೆಯಲ್ಲ, ಇದು ಬಹುಶಃ ಬಹಳ ಅಪರೂಪದ್ದು ಮತ್ತು ಸರ್ಕಾರಕ್ಕೂ ಕೂಡ ಇದು ಮಾದರಿ ಆಗುವಂಥದ್ದು. ಅಂಥ ಕೆಲಸವನ್ನು ನಮ್ಮ ರಮೇಶ್ ಅವರು ಮಾಡ್ತಾ ಇದ್ದಾರೆ. ಅವರು ರಾಜಕೀಯ ಮಾಡೋದಕ್ಕಿಂತ ಒಬ್ಬ ಸಮಾಜ ಸೇವಕ ಆಗಿ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಸಮಾಜಕ್ಕೆ ಏನಾದರೂ ನಾನು ಮಾಡಬೇಕು ಅನ್ನುವಂಥ ಒಂದು ತುಡಿತ, ಅವರೇನು ಆಗರ್ಭ ಶ್ರೀಮಂತರಾಗಿ ಏನು ಹುಟ್ಟಲಿಲ್ಲ, ಆದರೆ ಅವರ ವ್ಯಕ್ತಿತ್ವ ಗುಣಗಳಿಂದ ಇವತ್ತು ದೇವರು ಅವ್ರಿಗೆ ಎಲ್ಲವನ್ನೂ ಕೂಡ ಕೊಟ್ಟಿದ್ದಾನೆ. ಅದನ್ನು ಸದ್ವಿನಿಯೋಗ ಮಾಡುವಂಥ, ಸದ್ಬಳಕೆ ಮಾಡುವಂಥ, ಅವರಲ್ಲಿರುವಂಥ ಸಂಪತ್ತನ್ನು ಸದ್ಬಳಕೆ ಮಾಡುವಂಥ ಕೆಲಸವನ್ನು ರಮೇಶ್ ಅವರು ಮಾಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಅವ್ರಿಗೆ ದೇವರು ಇನ್ನೂ ಹೆಚ್ಚಿನ ಶಕ್ತಿಯನ್ನು ಈ ಥರದ ಸೇವೆಯನ್ನು ಮಾಡಲಿಕ್ಕೆ ಕೊಡಲಿ ಹಾಗೆ ಅಂತೇಳಿ ಹಾರೈಸ್ತೀನಿ.